ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಶಿವಮೊಗ್ಗ ಭರವಸೆಯ ಸಭೆ. ಶಿವಮೊಗ್ಗ ನಗರದ ಎಲ್ಎಲ್ಆರ್ ರಸ್ತೆಯಲ್ಲಿರುವ ಶುಭಂ ಹೋಟೆಲ್ನಲ್ಲಿ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಸಂಜೆ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಶಿವಮೊಗ್ಗ ಭರವಸೆಯ ಸಭೆ ನಡೆಯಿತು. ಸಭೆಯಲ್ಲಿ ಎಸ್ಸಿಐನ ನೂತನ ಪದಾಧಿಕಾರಿಗಳು ಆಯ್ಕೆಯಾದರು. ಅಧ್ಯಕ್ಷರಾಗಿ ಅಣಜಿ ಬಸವರಾಜ್, ಉಪಾಧ್ಯಕ್ಷರಾಗಿ ಶಂಕರಪ್ಪ, ಕಾರ್ಯದರ್ಶಿಯಾಗಿ ಲೋಕೇಶಪ್ಪ, ಖಜಾಂಚಿಯಾಗಿ ಆನಂದ್ ಹಾಗೂ ಭರವಸೆ ತಂಡದ ಪದಾಧಿಕಾರಿಗಳು ಆಯ್ಕೆಯಾದರು. ಈ ಸಭೆಯಲ್ಲಿ ರಮೇಶ್ ಬಾಬು, ಲಕ್ಷ್ಮೀಕಾಂತ್, ಪುಷ್ಪಾ ಶೆಟ್ಟಿ, ಸುರೇಖಾ ಮುರಳೀಧರ್, ಚನ್ನವೀರಪ್ಪ ಗಾಮನಗಟ್ಟಿ, ಪುಟ್ಟಾಚಾರ್, ನಾಗರಾಜ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಗೆ ಹೊಸ ಅಧ್ಯಕ್ಷರಾಗಿ ಬಸವರಾಜ ಅನಿಜಿಯವರು ಆಯ್ಕೆಯಾಗಿದ್ದಾರೆ. ಅವರ ತಂಡ ಇಲ್ಲಿರುವಂತಹ ಎಲ್ಲ ಸದಸ್ಯರುಗಳು ಹಾಗೂ ಅಧಿಕಾರ ವರ್ಗದವರು ಎಲ್ಲ ಈ ದಿನ ಸಭೆ ಸೇರಿ ಎಲ್ಲ ತೀರ್ಮಾನವನ್ನು ತೆಗೆದುಕೊಂಡಿರುತ್ತೇವೆ. ಟ್ರೆಸರರ್ ಆಗಿ, ಸೆಕ್ರೆಟರಿಯಾಗಿ ಲೋಕೇಶ್ವರಪ್ಪರವರು ಆಯ್ಕೆಯಾಗಿರುತ್ತಾರೆ. ಹಾಗೆ ಟ್ರೆಸರರ್ ಆಗಿ ಆನಂದ್ರವರು ಇದ್ದಾರೆ. ಹಾಗೂ ಈ ಒಂದು ಭರವಸೆ ಲೀಸನ್ ಅನ್ನ ವೈಸ್ ಪ್ರೆಸಿಡೆಂಟ್ ಆಗಿ ಶಂಕರಪ್ಪರವರು, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಅವರು ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಮುರಳಿಯವರು ಸಹ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಹಾಗೆ ಡೈರೆಕ್ಟರ್ಗಳಾಗಿ ಮ- ಗಾಮನಗಟ್ಟಿ ಅವರು ಇದ್ದಾರೆ ಹಾಗೂ ನಟರಾಜ್ ಅವರು ಇದ್ದಾರೆ. ಹಾಗೆ ಪುಟ್ಟಾಚಾರ್ಯ ಒಬ್ಬರು ಇದ್ದಾರೆ. ಮೇಡಮ್ ಹೆಸರು ಗೊತ್ತಿಲ್ಲ. ರುಕ್ಮಿಣಿ ಆನಂದ್ ಅವರು ಸಹ ವೈಸ್ ಪ್ರೆಸಿಡೆಂಟ್ ಆಗಿ ಇದ್ದಾರೆ. ಆನಂದ್ ಆನಂದ್ ಅವರು ಜಾಯಿಂಟ್ ಸೆಕ್ರೆಟರಿ ಆಗಿ ಅವರು ಸಹ ಆಯ್ಕೆಯಾಗಿರುತ್ತಾರೆ.